ಹಲೋ ಹಲೋ ನಮಸ್ತೆ ಹಲೋ ನಮಸ್ತೆ ನಮಸ್ತೆ ನಮ್ಮ ನಮಸ್ತೆ ನಮಸ್ಕಾರ ತಮ್ಮ ಹೆಸರು ಬಿ ಎನ್ ನರ್ಸಿಂಹರಾಜು ನರಸಿಂಹರಾಜು ಅವರೇ ಓ ನಾನು ಹಣಕ್ಕಾಗಿ ಕೆಲಸ ಮಾಡ್ತಾ ಇಲ್ಲ ಗಣಕ್ಕಾಗಿ ಮಾಡ್ತಾ ಇದ್ರಿ ಅಂತ ಫೋನ್ ಮಾಡಿದನ ಅಥವಾ ಗುಣಕ್ಕಾಗಿ ಫೋನ್ ಮಾಡ್ತಾ ಇದ್ರಿ ಅಥವಾ ಪುಸ್ತಕ ಕಟಿಂಗ್ ಸೇವಿಂಗ್ ಮಾಡ್ತಾ ಇದ್ರಿ ಅಂತ ಫೋನ್ ಮಾಡಿದನ ಮಾಡಿದ ಏನಕ್ಕೆ ನಮ್ಗೆ ಕರೆ ಹಲೋ ಏನಕ್ಕೆ ನಮಗೆ ಫೋನ್ ಮಾಡ್ತೀರಾ ಅಂತ ನೀವು ಅಲ್ಲ ಸ್ವಾಮಿ ಒಂದು ನಿಮಿಷ ನನ್ನ ಮಾತನ್ನು ಕೇಳುವಷ್ಟು ತಾಳ್ಮೆ ಇರಲಿ ಮನುಷ್ಯನ್ಗೆ ತಾಳ್ಮೆ ಇದ್ರೆ ಜೀವನದಲ್ಲಿ ಮುಂದೆ ಬರ್ತಾನೆ ತಾಳ್ಮೆ ಇರಬೇಕು ಅಲ್ವಾ ಯಾವುದೇ ಆಗ್ಲಿ ನೀವು ತಪ್ಪು ಅಪಾರ್ಥಗಳನ್ನು ಮಾಡಿಕೊಳ್ಳಬಾರದು ಆಯ್ತನಪ್ಪ ನಾನು ಒಳ್ಳೇದಾಗಬೇಕು ಒಳ್ಳೇದ್ ನಾನು ಸಹಾಯ ಮಾಡ್ತೀನಿ ನಾನು ಹೇಳೋದು ಸತ್ಯ ಆದ್ರೆ ಸತ್ಯ ಅನ್ನು ಇಲ್ಲ ಅಂದ್ರೆ ಇಲ್ಲ ಅನ್ನು ಅಷ್ಟೇನೆ ಗೊತ್ತಾಯ್ತಾ ನಿನ್ನಿಂದ ನನಗೇನು ಆಗ್ಬೇಕಾಗಿಲ್ಲ ನಿನ್ನಿಂದ ನಾನು ಹಣ ಪಡೋದಿಲ್ಲ ನೀನು ಕಷ್ಟಪಟ್ಟು ತುಂಬಾ ಮೇಲ್ ಬಂದಿದ್ಯಾ ಅಲ್ವಾ ನಿಂದು ನರಸಿಂಹರಾಜು ವೃಶ್ಚಿಕ ರಾಶಿ ಹಾ ಅಲ್ವಾ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಊರಲ್ಲಿ ನಿನ್ನ ಏಳಿಗೆಯನ್ನು ಸಹಿಸಿಕೊಳ್ಳಲಾರದೆ ಜನಗಳು ನಿನಗೆ ತುಂಬಾ ಕಷ್ಟಗಳನ್ನು ಕೊಡ್ತಾ ಇದ್ದಾರೆ ಕಾನೂನು ರೀತಿಯಾಗಿ ಏನೇನು ಕಷ್ಟ ಕೊಡ್ಬೇಕು ಅದೆಲ್ಲ ಕೊಡ್ತಾ ಇದ್ದಾರೆ ನಿನಗೆ ಆದ್ರೂ ಅವನ್ನೆಲ್ಲ ಹಿಮ್ಮೆಟ್ಟಿ ನೀನು ಮುಂದೆ ಬಂದಿದ್ಯಾ

ತಾಳ್ಮೆಯಿಂದ ಕೇಳ್ಕೊಬೇಕು ನೀನು ಯಾವತ್ತಾಗಿ ಮಾಡ್ಕೊಂಡು ಇವತ್ತು ಈ ಪರಿಸ್ಥಿತಿ ಬಂದಿದ್ಯಾ ನೀನು ಸಿಟ್ಟು ಮಾಡ್ಕೊಂಡು ನೀನು ಈ ಪರಿಸ್ಥಿತಿ ಬಂದಿದ್ಯಾ ಯಾರೋ ಏನೋ ಮಾಡ್ತಾರೆ ಅಂತ ಹೋಗಿ ನೀನು ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ಯಾ ಅಲ್ವಾ ಅದಕ್ಕೆ ನಾನು ಹೇಳೋದು ಸ್ವಲ್ಪ ತಾಳ್ಮೆಯಿಂದ ಕೇಳಪ್ಪ ಆಯ್ತಪ್ಪ ಕೆಲವೇ ಕೆಲವೇ ನಿಮಿಷಗಳಲ್ಲಿ ನಾನು ಮಾತನ್ನು ಮುಗಿಸ್ತೀನಿ ತುಂಬಾ ಕಷ್ಟಪಟ್ಟ ಮೇಲೆ ಬಂದಿದ್ಯಾ ನಿನ್ಗೆ ಊರಿನ ಸುತ್ತಮುತ್ತ ಜನ ತೊಂದರೆ ಕೊಡ್ತಾ ಇದಾರೆ ಅದರಿಂದ ನಿನ್ಗೆ ಮುಕ್ತಿ ಬೇಕು ನಿನ್ಗೆ ಹೇಳ್ಬೇಕು ಅಂತ ಅಂದ್ರೆ ಸರಿಯಾಗಿ ಊಟ ಸೇರ್ತಾ ಇಲ್ಲ ಹೊಟ್ಟೆಗೆ ನಿದ್ದೆ ಇಲ್ಲ ಜೀವದಲ್ಲಿ ನೆಮ್ಮದಿ ಇಲ್ಲ ವ್ಯವಹಾರ ಇಲ್ಲ ವ್ಯವಹಾರ ಎಲ್ಲ ನಿನ್ಗೆ ಲಾಸು ನೀನು ಮಾಡುತ್ತಿರ್ತಕ್ಕಂತ ವ್ಯವಹಾರಗಳು ಎಲ್ಲ ಲಾಸ್ ಆಗಿದ್ದಾವೆ ಬಿಡ್ಸಿ ಬಿಡಿಸಿ ಹೇಳ್ಬೇಕು ಅಂತಂದ್ರೆ ನೀನು ಮಾಡಿರ್ತಕ್ಕಂತ ದುಡ್ಡಿನ ವ್ಯವಹಾರಗಳಲ್ಲಿ ಈಸ್ಕೊಬೇಕಾದ್ರೆ ನರಸಿಂಹಣ್ಣ ದೇವರು ಆ ದೇವ್ರು ಈ ದೇವ್ರು ಅಣ್ಣ ಅಪ್ಪ ಅಂತ ಈಸ್ಕೊಂತಾರೆ ಕೊಡ್ಬೇಕಾದ್ರೆ ನಿನಗೆ ಬಾಯಿಗ್ ಬಂದಂಗ ಮಾತಾಡ್ತಾರೆ ಬಡ್ಡಿ ತಿಂತಾನೆ ಇವ್ ಹಂಗ ತಿಂತಾನೆ ಅಂತ ಅವರ ಮನೆ ಬಾಕ್ಲಿಗೆ ಹೋದ್ರೆ ಹೆಂಗುಸರು ನಿನ್ಗೆ ಅವಾಶ್ಯ ಶಬ್ದಗಳಿಂದ ನಿನ್ನ ಮಾತಾಡ್ತಾರೆ ಸತ್ಯನಾ ನಿಜನಾ ಅಲ್ವಾ ನೀನ್ ಅವ್ರ ಮನೆ ಬಾಕ್ಲಿಗೆ ಹೋಗಂಗಿಲ್ಲ ಬಂದ ಇವನು ಲೋಫರ್ ನನ್ನ ಮಗ ನಮ್ಮ ಸಂಸಾರ ಹಾಳು ಮಾಡೋದು ಕೊಟ್ಟು ಕೆಟ್ಟ ಪದಗಳಿಂದ ನಿನ್ನ ಮಾತಾಡ್ತಾರೆ ಅವಾಗ ನಿನ್ಗೆ ಏನಾಗುತ್ತೆ ದೇವ್ರೆ ನಾನು ಕಷ್ಟಪಟ್ಟು ಕೂಡಿರ್ತಕ್ಕಂತ ದುಡ್ಡು ಇವತ್ತು ಕಂಡೋರಿ ಕೊಟ್ಟು ಅಲ್ಲ ಹಾಳು ಮಾಡ್ಕಂಡಲ್ಲಪ್ಪ ಅಂತ ಅನಿಸ್ತಾ ಇದೆ ನಿನಗೆ ಅಲ್ವಾ ರಾತ್ರಿ ಹೊತ್ತು ಎರಡು ಗಂಟೆ ಮೂರು ಗಂಟೆ ಆದ್ರೂ ನಿನ್ ನಿದ್ದೆ ಬರ್ತಾ ಇಲ್ಲ ಅಷ್ಟೇ ದು ಒಂದು ಗ್ಯಾಸ್ ಅದು ಬರಲ್ಲ ಆಯ್ತಾ ನೋಡಿದ್ರೆ ರಾಕ್ಷಸ್ರೆ ಮುಖ ನೋಡಿದ್ರೆ ಕೆಲ್ಸಕ್ ಹೋಗುವಂತಾರೆ ಅದು ಮಾಡು ಇದು ಮಾಡು ಅಂತಾರೆ ಅದಕ್ಕೆಲ್ಲ ಹೊಟ್ಟೆ ನೋಡಿ ಏನೋ ಹೊಟ್ಟೆ ಬೆಂಕಿ ಬಿದ್ದಂಗಾಗುತ್ತೆ ಅದಕ್ಕೆ ಅದನ್ನೇ ಹೇಳ್ಬೇಡಿ ಏನ್ ಪರಿ ಹೆಂಗೆ ಅಂತ ಹೇಳ್ಬಿಡಿ ಒಂದ್ ಜಡ ಮಾತು ಅದನ್ನ ಹೇಳತಾಕ ನೀನ್ ಹೇಳ್ತಿದಿನಲ್ಲಪ್ಪ ತಾಳಿದವನು ಬಾಳ್ಯಾನು ಅಲ್ವಾ ತಾಳಿ ಮ್ಯಾಂದ ಕೇಳ್ಬೇಕಲ್ವಾ ನೀನು ಅಲ್ರ ಇರೋದ ಹೇಳ್ತೀನಿ ಖಂಡಿತ ಧರ್ಮಸ್ಥಳ ಮಂಜುನಾಥನಗೂ ಅಲ್ಲಿ ಒಂದು ಮೂರ್ ದಿನದಿಂದ ಒಂದೇ ಸಮ ಭೇಜ ಆಗ್ತಾ ಇತ್ತು ಸಮಯ ಅದಕ್ಕೋಸ್ಕರ ಜಲ್ದೇ ಆಚೆ ಗಡಿಗ್ ಹೋಗು ಹೋಗ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ ಶಾಂತಂ ಪಾಪಂ ಆಯ್ತಪ್ಪ ಓ ಈಗ ನಿನಗೆ ವ್ಯವಹಾರ ನಡಿಬೇಕು ನಿನಗೆ ಬದಲು ಊಟ ಸೇರ್ಬೇಕು ಹೊಟ್ಟೆಗೆ ಅಲ್ವಾ ಮನೇಲಿ ಬೇಕು ಮತ್ತು ನಿನಗೆ ಬೆಲೆ ಕೊಡ್ತಾ ಇಲ್ಲ ಅದರಲ್ಲಿ ಗಂಡು ಮಗ ಅಂತೂ ನಿನಗೆ ಬೆಲೆ ಕೊಡ್ತಾ ಇಲ್ಲ ಅಯ್ಯೋ ನಮ್ಮ ಹೋಗಿಸ್ಕೊಂಡು ಕೊಟ್ಟಿದ್ದೀನಿ ಅದೇನು ಕೆಲಸಕ್ಕೆ ಸೇರಕಲ್ಲ ಅಥವಾ ಒಂದು ಒಡವೆ ತಗೊಂಡಲ್ಲ ಏನು ಇಲ್ಲ ಸೋಕಿ ಮಾಡ್ಕೊಂಡು ಓಡಾಡಕ್ಕೆ ಯಾರೋ ಹೋಗಿ ನಮ್ಮ ನಿನ್ನ ಆತ್ಮೀಯ ಸ್ನೇಹಿತರು ಅವನು ಏನೋ ನೀನ್ ಚೆನ್ನಾಗಿರ್ಬೇಕು ನಿನ್ನ ಒಳ್ಳೆತನ ಅಂತ ಮೆಚ್ಚಿ ಕೊಟ್ಟಿದಾನೆ ಆಯ್ತು ಸ್ವಾಮಿ ಅಲ್ವಾ ಕೊಡ್ತಾರ ಸ್ವಾಮಿ ನಾವೇ ಇನ್ನ ಕೊಟ್ಟಿಲ್ಲ ಅವ್ರಿಗೆ ಇರ್ಲಿ ಇರ್ಲಿ ಕೊಡೋಂತ ದಿವಸ ನಿನಗೂ ಬರುತ್ತೆ ಆಯ್ತು

ನಿನಗೆ ಬಿಡಿಸಿ ಹೇಳ್ಬಿಡ್ತೀನಿ ಎರಡೇ ಮಾತಲ್ಲಿ ಎಲ್ಲ ಆಗ್ತಾ ಇದೆ ಅಂತ ನಾನು ಹೇಳ್ಬಿಡ್ತೀನಿ ನೀನು ಆದಷ್ಟು ದೇವ್ರ ಭಕ್ತ ನೀನು ಜಾಸ್ತಿ ಪುರಾಣ ಪ್ರಸಿದ್ಧವಾದ ದೇವಸ್ಥಾನಗಳನ್ನ ಆಗಾಗ ತುರಿತಾ ಇರ್ತೀರ ನೋಡ್ತಾ ಇರ್ತೀರ ದರ್ಶನ ಮಾಡ್ತಾ ಇರ್ತೀರಾ ಅದರ ಫಲಗಳನ್ನೆಲ್ಲ ಪಡ್ಕೊಂತ ಇದೀಯ ನೀನು ಆದರೆ ಆದರೆ ಒಂದು ಹೆಣ್ಣಿನ ಕಾಟದಿಂದ ನಿನಗೆ ಈ ತರ ಆಗ್ತಾ ಇದೆ ಅಲ್ಲ ಹೆಣ್ ದೇವ್ರಲ್ಲ ಒಬ್ಬ ಹೆಣ್ಣು ನಿನಗೆ ನೀನ್ ಬಾರ್ದು ನೀನು ಹಾಳಾಗೋಗ್ಬೇಕು ಹಾ ನಿನ್ನ ಸಾವುನ ಎದುರು ನೋಡ್ತಾ ಅವಳು ಹೇಳ್ಬಲ್ಲೆ ನಾನು ಆಯ್ತು ಆಯ್ತು ಎರಡೇ ನಿಮಿಷ ನನಗೆ ಬೇರೆ ಕೆಲಸಗಳು ಆಯ್ತಾ ನಿನಗೆ ಪರಿಹಾರ ಆಗ್ಬೇಕು ತಾನೆ ಆ ಹೆಣ್ಣಿನಿಂದ ನಿನ್ಗೆ ಊಟ ಸೇರ್ತಾ ಇತ್ತ ಇಲ್ವಪ್ಪ ಖಂಡಿತ ಆಗಲೇ ಇವತ್ತಿಗೆ ಹದಿನೈದು ಇಪ್ಪತ್ತು ದಿನ ಮುದ್ದೆ ಅಂತ ಊಟ ಮಾಡಿ ಈಗ ನೀನು ದಯವಿಟ್ಟು ನಾನು ಹೇಳದ್ಕಂತ ಎರಡೇ ನಿಮಿಷದಲ್ಲಿ ಕೆಲಸ ಮುಗ್ದೋಗುತ್ತೆ ನಿನ್ ತಿರ್ಗ ಸಾಯಂಕಾಲ ನಿನ್ ಹೊಟ್ಟೆ ಅಷ್ಟು ನಿನ್ನ ನೀನೆ ಅನ್ನ ಊಟ ಮಾಡ್ಬೇಕು ತರ ಮಾಡ್ತೀನಿ ನಾನು ಈಗ ಒಂದು ನಿಂಬೆ ಹಣ್ಣು ತಗೋಬೇಕು ಜಲ್ದಿ ಮಗ ನಿಂಬೆ ಹಣ್ಣು ತಂಡ ಎದ್ ನಿಂತ ಕಳಪ್ಪ ಸೂರ್ಯುಟ್ಟಕೆ ಮುಖ ಮಾಡ್ಕೊಂಡು ನಿಂತ್ಕೋ ಅಲ್ಲ ಹಾ ಸೂರ್ಯ ಹುಟ್ಟ ಕಡಿಕೆ ಮುಖ ಮಾಡ್ಕೊಂಡು ಹಾ ಆ ಮೂರ್ ನಿಂಬೆಣ್ಣ ಮೂರ್ ಸರಿ ನಿಳ್ಸ್ಕೊ ಮೇಲಿಂದ ಕೆಳಿಕೆ ನಿನ್ನ ತಲೆ ತಲೆ ಭಾಗದಿಂದ ಕಾಲವರೆಗೂ ನಿನ್ನ ಸ್ಪರ್ಶ ಆಗ್ಬೇಕು ಅದು ನಿಂಬೆಹಣ್ಣು ತಲೆ ಮೇಲಿಂದ ಎದೆ ಮೇಲಿಂದ ಕೈ ಕಾಲು ಮೇಲೆ ಸ್ಪರ್ಶ ಆಗ್ಬೇಕು ಅದು ನಿಂಬೆಹಣ್ಣು ಮೂರು ಸರಿ ನಿ ಇಲ್ಲ ಯಾರ ಕೈಲ ಇದ್ರೆ ಅವ್ರ ಕೈಯಲ್ಲಿ ನಿವಿಳಿಸ್ಕೊ ನಿನ್ನ ಮಡದಿ ಇದ್ರೆ ಹಾಂ ಆಯ್ತು ತೊಗೊಂಬ್ರಿ ನಾಳೆ ಮೂರು ಸರಿ ನಿಲ್ಸ್ಕೊಳಪ್ಪ ಹೊಲಗೈ ಎಲ್ಲ ಎಡ್ಗೈಲು ಎಡ್ಗೈಲಿ ಇಟ್ಕೋ ಆಯ್ತು ಮೂರು ಸರಿ ಹಾಂ ಹಾಂ ಆಯ್ತು ಮೂರು ಸರಿ ಹಾ ಎಡಗಾಲಿನ ಕಿರು ಐತಲ್ಲ ಅದಕ್ಕೆ ಉಗುರು ಟಚ್ ಮಾಡು ನಿಂಬೆಣಗೆ ಮೂರ್ ಸರಿ ಉಗುರು ಟಚ್ ಮಾಡು ಹಂಗೇನೆ ಅದು ನಿನಗೆ ಅಲ್ಲಲ್ಲ ಇಲ್ಲಿ పోಲ water bottle ಕುಟ್ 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 ತದಿದೆ ಇಲ್ಲ ಇಲ್ಲ ಯಾರೋ ಇಲ್ಲಿ ಬಟ್ಟೆವಾಗಿತಾ ಇದ್ದಾರೆ ಅಪ್ಪ ಯಾರೋ ಪಕ್ಕದ ಮನೆಯವರು ಆಯ್ತು ತಡಿ ಮೇಲೆ ಹೇಳ್ದೆ ಏ ಅಮ್ಮ ಬಟ್ಟೆ ಕುಟ್ ಕುಟ್ ಅಂತ ಹೋಗಿ ನೀನು ಇಲ್ಲಿ ಭಕ್ತಾದಿಗಳು ತೊಂದರೆ ಮಾಡ್ತಾ ಇದೆ ಇಲ್ಲ ಎಲ್ಲ ಹೇಳ್ತಾ ಇದಾರೆ ದಯವಿಟ್ಟು ದಯವಿಟ್ಟು ಬಿಡಿ ಸ್ವಾಮಿ ಪಾಪ ಅವರಿಗೆ ಸುಳ್ಳುನೇ ಮಾಡ್ತೀನಿ ಅಮ್ಮ ಅಮ್ಮರೇ ಅಪ್ಪಾ ಏ ಬೋಜಿ ಬೇಡಮ್ಮ ಕುಟ್ಟ ಕುಟುಬತ್ತಾಯ್ತಿ ಇಲ್ಲಿ ಅಲೋ ಏ ನೋಡಪ್ಪಾ ಬಿಡಿಕೊಳ್ಳಿ ಮಾಡ್ಕೊಂಡ ಮಾಡ್ಕೊಂಡ ಎಲ್ಲಪ್ಪ ಇಲ್ಲಿ ತೊಂದ್ರೆ ಆಗ್ಬಾರ್ದಲ್ಲ ನಮ್ಮಿಂದ ಒಬ್ರು ತೊಂದ್ರೆ ಆಗ್ಬಾರದು ಹಾ ಆಯ್ತು ಆಯ್ತಾ ಹಾ ತೊಂದ್ರೆ ಆಗ್ಬಾರ್ದಲ್ಲ ನಮ್ಮಿಂದ ಒಬ್ರು ತೊಂದ್ರೆ ಆಗ್ಬಾರ್ದಲ್ಲ ಆಹ್ ಇದು ನಿಂಬೆಹಣ್ಣೆ ಮಾಡಂದ್ರ ನಿಂಬೆಹಣ್ಣು ಕಿರು ಬೇ ಕಿರುಬೇಳು ಐತಲ್ಲ ಎರ್ಡಗಾಡಿನ ತಿರುಬೇಳು ಅದಿಕ್ಕೆ ಮೂರು ಮಾಡು ಮಾಡಿದೆ ಆಯ್ತಾ ಒಂದು ಮೊಟ್ಟೆ ತಗೋ ಒಂದು ಮೊಟ್ಟೆ ಕೋಳಿ ಮೊಟ್ಟೆ ಹಾ ಏನಪ್ಪ ಮೊಟ್ಟೆ ತಾಂಡ ಹಾ ಈಗ ಸರಿ ಯಾವ ತರ ಮಾಡಿದೆ ಅದೇ ತರ ಮೂರ್ ಸರಿ ನಿಳಿಸ್ಕೋ ಮಟ್ಟೆನಾ ಮಾಮೂಲಿ ಬಲಗಾಲಿನ ಕಿರುಬಳ್ಳಿಗೆ ಮೂರ್ ಸರಿ ಟಚ್ ಮಾಡ ಮಟ್ಟೆನಾ ಆಯ್ತಾ ಈಗ ಅದು ನಿಮ್ಮ ಮನೆ ದೇವರ ಹತ್ರ ಬೇಡ್ಕೊಂಡು

ಕೊಲ್ಲೂರು ಮೂಕಾಂಬಿಕ ನೀಶಾಂಬದಿ ಮೈಸೂರ್ ಚಾಮುಂಡೇಶ್ವರಿ ಕಪ್ಪೇಶ್ವರ ಶಮೇಶ್ವರ ಆಯ್ತು ಬೇಡ್ ಕಣನಪಾ ಆಹ್ ನಿಮ್ ಮಂದಿ ಅಲ್ಲಿ ದೇವರ ಗುಡಿ ಹತ್ರ ಹೋಗಿ ನಿಮ್ಮ ಮನೆ ಹತ್ರ ದೇವರ ಮನೆ ಐತಲ್ಲ ನಿಮ್ದು ಪೂಜೆ ಮಾಡ್ತಿರಲ್ಲ ಹಾ ಅಲ್ಲಿ ಇಕ್ಬಿಟ್ಟಿ ಅದಕ್ಕೆ ಅರ್ಶಿಣ ಕುಂಕುಮ ಇಕ್ಕಪ್ಪ ಹಾ

ಖಂಡಿತ ಬಾಗ್ಲು ಬೇಕೇ ಬೇಕದು ನೀನು ಗಂಟೆ ಬಾಸ್ಲಿ ಇರ್ಲಿ ಇರ್ಲಿ ಒಂಚೂರು ಹೆಂಗನ ಮಾಡಿ ಓ ಎರಡು ಊದ್ ಗಟ್ಟಿ ಹಚ್ಕೋ ಯಾವಾಗಾದ್ರೆ ರೆಸ್ಟ್ ಹಣಕ್ ಹೋಗಿರ್ತಾರ ತಾಯಿ ಆತರ ಮಾತಾಡಬಾರ್ದು ಹೇಳು ಕೊಡು ಅದೇ ನಮ್ಮ ಗಂಟೆ ಕಡಿಲಿ ಮಗ ಕೊಡಿಲಿ ಕೊಟ್ಟ ನರ್ಸಿಂಹ ಜಲ್ ಜಲ್ದಿ ತಗೊಳಪ್ಪ ಗಂಟೆ ನೀನೇ ತಗೋ ಹೆಣ್ಮಕ್ಳಿಗೆ ತೊಂದರೆ ಕೊಡಬೇಡ ನೀನೇ ಗಂಟೆ ತಗೋ ಎರಡು ಊದ್ಗಡ್ಡಿ ಹಚ್ಕೋ ಜಲ್ ಜಲ್ದಿ ಮಾಡು ನೀನ್ ಅವ್ರ ಮಾತು ಕೇಳಬಿಡಪ್ಪ ಅದು ದುಷ್ಟ ಶಕ್ತಿಗಳು ದುಷ್ಟಶಕ್ತಿಗಳು ದುಷ್ಟಶಕ್ತಿಗಳು ನಿನಗೆ ಒಳ್ಳೇದಾಗುತ್ತೆ ಅಂತ ಮಾಡಕ್ಕೆ ಬಿಡ್ತಾ ಇಲ್ಲ ಅನ್ನೋದು ನಿನ್ನ ಇಂಟಿ ಮುಖಾಂತರ ಕೊಡ್ತಾ ಇದ್ದಾವೆ ಗೊತ್ತಾಯ್ತಾ ಗಂಟೆ ತಗೋದ್ಗಡ್ಡಿ ಹೆಚ್ಕೊಂಡಿದ್ಯಾದ ಗಂಟೆ ತಬೇಕು ಗಂಟೆ ಬೇಕು ಗಂಟೆ ನನಗೆ ಕೇಳಿಸ್ಬೇಕು ಶಬ್ದ ಅದು ನನಗೆ ಕೇಳಿಸ್ಬೇಕು ಗಟ್ಟಿ

ಮೂರ್ ಸಾರಿ ನಿಳ್ಸು ಹಾ ಆಯ್ತು ಈಚೆ ಈಚೆ ಕಡೆ ಬರ್ಬೇಕಾ ಹು ಈಚಗಡೆ ಆಯ್ತು ಆಯ್ತು ಆಯ್ತಾ ತನ್ನ ನಿನ್ನ ಮಡತಿಗೂನು ನಿಳ್ಸು ಮೂರ್ ಸರಿ ನಿನ್ ನಮ್ಮ ನೀನೆ ನಿನ್ ಕೈಯ್ಯಾರು ಎಡ್ಗೈಗೆ ಹಿಡ್ಕೊಂಡ್ ನಿಳ್ಸು ಎರಡು ನಿಂಬೆಹಣ್ಣು ಮೊಟ್ಟೆ ഊട്ട തല കൂടുതലോട്

ಆಯ್ತು ಅದನ್ನ ಆ ಮೊಟ್ಟೆನು ನಿಂಬೆಣ್ಣು ಏನ್ ಮಾಡ್ತೀಯ ಗೊತ್ತ ಈಗ ಈ ಈಗ ಸೂಜಿ ಸೂಜಿ ಇತ್ತಲ್ಲ ನಿಮ್ಮನೇಲಿ ಇದೆಯಲ್ವಾ ಸೂಜಿಗೆ ಒಂದು ದಾರ ಎಣಿಸ್ಕೊಂಡು ಒಳಗೆ ಹೋಗು ಏನ್ ತೊಂದರೆ ಆಗಲ್ಲ ಸೂಜಿಗೆ ದಾರ ಎಣಿಸ್ಕೊಂಡು ಮಟ್ಟೆನು ನಿಂಬೆಣ್ಣು ಎರಡು ಏರ್ಸು ಏರ್ಸು ಮಟ್ಟೆ ನಿಂಬೆನು ಎರಡು ಏರ್ಸು ಅದು ನೀನು ಮಟ್ಟೆ ಡಬ್ಳದಾಗ ಏರ್ಸ್ಬೇಕಲ್ವಾ ಏನು ಬಂಡಾರ ಬಂದ್ಬಿಡ್ತಾ ಈಜ್ಗೆ ಅದು ಬಂದಿಲ್ಲ ಹೊತ್ನಾಗ ಅದು ನೀರು ಅದು ಬರ್ಬಾರ್ದಪ್ಪ ಬರ್ದಿಲ್ದಂಗೆ ಏರ್ಸು ಬಂತು ಅಲ್ಲ ಬರಬಾರ್ದು ಅದು ಹಾ ಹಾ ಬಂತು ಬರಬಾರ್ದು ಬರ್ದಿಲ್ದಂಗೆ ಏರ್ಸು ಬಂದೈತಿ ತೂತ ಆದ್ರೆ ಬರ್ದಂಗೆ ಇರ್ತೈತೆ ಬಂದ್ಬಿಡ್ತಾ ಈಗ ಹಾಪಾ ಅಂತ ಈಗ ಏನೋ ಒಂದೊಂಚೂರು ಅನ್ನ ತಗೊಂಡು ಹಾ

ಇದ್ದ ಬತ್ತಾಯ್ತಾ ಹಾ ಬತ್ತಾಯ್ತಾ ಬರ್ತಾ ಇಲ್ವಾ ಈಗ ಸರಿ ಕೇಳುತ್ತೀರಾ ಈಚೆ ಬಾ ಬಂದ ಈಗ ಒಂದಿಡಿ ಅನ್ನ ತಗೋ ಮನೆಯಲ್ಲಿ ಅನ್ನ ತಾಂಡ ಅದಕ್ಕೆ ಅರ್ಶನಾ ಕುಂಕುಮ ಹಾಕಿ ಕಲ್ಸು ಹೇಳ್ತೀನಿ ಅರ್ಶನಾ ಕುಂಕುಮ ಕಲ್ಸ್ತ ಅನ್ನ ಯಾ ಕಲರ್ ಬಂತುನಾಂಕುಮ

ಅದು ಸ್ವಲ್ಪ ತಿನ್ನು ದೇವ್ರನ್ನೇ ಅನ್ಸ್ಕೊಂಡು ಮಟ್ಟೆ ಕೈಲಿ ಇಟ್ಕೊಂಡಿದ್ದ ಒಂದ್ ಕೈಲಿ ಹಿಡ್ಕಳಪ್ಪ ನಿಂಬೆಣ್ಣು ಮಟ್ಟೆನಾ ಇನ್ನೊಂದ್ ಬಲ್ಗಾಲಿ ತಿನ್ನು ತಿಂದ ಆ ನಿಂಬೆ ಹಣ್ಣು ಮಟ್ಟೆನ ತಗೊಂಡೋಗಿ ನಿಮ್ ಮನೆ ಬಾಕ್ಲಲ್ಲಿ ಹೊಡಿ ನಿಮ್ ಮನೆ ಬಾಕ್ಲಗ್ ಹೊಡಿಯಪ್ಪ ಅವ್ರ ಮನೆ ಕಂಡವ್ರ ಮನೆ ಹೊಡೆದ್ರೆ ಬಿಡ್ತಾರ ಏನು ಕೋಳಿ ಕೂಗ್ತಾ ಇತ್ತಲ್ವಾ